ನನ್ನ M B history classes YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಆತ್ಮೀಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ M B history YouTube ಕ್ಲಾಸಸ್ಗೆ ತುಂಬ ಹೃದಯದ ಸ್ವಾಗತ. ಈ ದಿನ ನಾವು ವಿಶೇಷವಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಪರೀಕ್ಷೆಗೆ ಸಂಬಂಧಪಟ್ಟಂಥ ಪರಿಷ್ಕೃತ ಅಧ್ಯಾಯಗಳ ಪ್ರಶ್ನೆಗಳ ಸಂಚಿಕೆಯಲ್ಲಿ ಅಧ್ಯಾಯ ಮೂರು ಸಿಂಧೂ ನಾಗರಿಕತೆಗೆ ಸಂಬಂಧಪಟ್ಟಂಥ ಈ ಅಧ್ಯಾಯದಲ್ಲಿ ಕಂಡುಬರುವ ಕೆಲವೊಂದಷ್ಟು ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಂಡುಕೊಳ್ಳುವಂಥ ಒಂದು ಪ್ರಯತ್ನವನ್ನು ಮಾಡೋಣ. ಸೊ ಕೊಟ್ಟಿರುವ ಉತ್ತರಗಳಲ್ಲಿ ಸರಿಯಾದನ್ನು ಆರಿಸಿ ಬರೆಯಿರಿ ಅನ್ನೋ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಇಲ್ಲಿ ಎ ಅನ್ನೋ ಒಂದು ಪ್ರತಿಪಾದನೆ ಇದೆ. ಈ ಎ ಅನ್ನೋ ಪ್ರತಿಪಾದನೆಗೆ ಸಿಂಧೂ ನಾಗರಿಕತೆಯು ಪ್ರಪಂಚದ ಪ್ರಾಚೀನ ನಾಗರಿಕತೆಗಳಲ್ಲಿ ಒಂದಾಗಿದೆ ಅನ್ನೋ ಒಂದು ಪ್ರತಿಪಾದನೆ ಇದೆ. ಹಾಗೆ ಇನ್ನು ಬಿ ಕಾರಣವನ್ನು ಗಮನಿಸಿದಾಗ ಇದು ಈಜಿಪ್ಟ್, ಮೆಸೊಪೊಟೇಮಿಯಾ ಮತ್ತು ಚೀನಾ ನಾಗರಿಕತೆಗಳ ಸಮಕಾಲೀನ ನಾಗರಿಕತೆಯಾಗಿದೆ ಅನ್ನೋ ಒಂದು ಬಿ ಅನ್ನೋ ಒಂದು ಕಾರಣವನ್ನು ನೀಡಿದ್ದಾರೆ. ಪ್ರತಿಪಾದನೆ ಮತ್ತು ಕಾರಣವನ್ನು ನಾವು ಆಧಾರವಾಗಿಟ್ಟುಕೊಂಡು ಈ ಕೆಳಗೆ ಕೊಟ್ಟಿರ್ತಕ್ಕಂಥ ನಾಲ್ಕು ಆಪ್ಷನ್ಗಳಲ್ಲಿ ಸರಿಯಾದ ಒಂದು ಉತ್ತರವನ್ನು ಆಯ್ಕೆ ಮಾಡಬೇಕಾಗಿದೆ. ಯಾವುದು ಸರಿಯಾದಂಥ ಉತ್ತರವಾಗಿದೆ ಅನ್ನೋದನ್ನು ಈಗ ನಾವು ಗಮನಿಸೋಣ. ಇಲ್ಲಿ ಎ ಆಪ್ಷನ್ ಕೊಟ್ಟಿದ್ದಾನೆ, ಎ ಸರಿಯಾಗಿದೆ, ಬಿ ತಪ್ಪಾಗಿದೆ. ಅಂದರೆ ಎ ಪ್ರತಿಪಾದನೆ ಸರಿಯಾಗಿದೆ ಮತ್ತು ಬಿ ಕಾರಣ ತಪ್ಪಾಗಿದೆ ಅನ್ನೋ ಒಂದು ಆಪ್ಷನ್ ಇದೆ. ಇನ್ನು ಬಿ ಒಳಗಡೆ ನಾವು ಎ ಮತ್ತು ಬಿಗಳೆರಡು ಸರಿಯಾಗಿದೆ ಮತ್ತು ಬಿಯು ಎನ ಸರಿಯಾದ ವಿವರಣೆಯಾಗಿದೆ ಅನ್ನೋ ಒಂದು ಆಪ್ಷನ್ ಇದೆ. ಇನ್ನು ಸಿಯಲ್ಲಿ ಎ ತಪ್ಪಾಗಿದೆ, ಬಿ ಸರಿಯಾಗಿದೆ. ನೆಕ್ಸ್ಟು ಡಿ ಆಪ್ಷನ್ ಒಳಗಡೆ ಎ ಬಿಗಳೆರಡು ಸರಿಯಾಗಿದೆ, ಆದರೆ ಬಿಯು ಎನ ಸರಿಯಾದ ವಿವರಣೆ ಅಲ್ಲ ಅನ್ನೋ ಒಂದು ಆಪ್ಷನನ್ನು ನೀಡಿದ್ದಾನೆ. ಹಾಗಾದರೆ ನಾವು ಇಲ್ಲಿ ಸರಿಯಾದ ಉತ್ತರವನ್ನು ಹೇಗೆ ಕಂಡುಕೊಳ್ಬೇಕು ಅನ್ನೋದನ್ನು ಗಮನಿಸಿದಾಗ, ನೀವು ಈ ಒಂದು ಸಿಂಧೂ ನಾಗರಿಕತೆಯ ಅಧ್ಯಾಯವನ್ನು ಸಂಪೂರ್ಣವಾಗಿ ಅಧ್ಯಯನವನ್ನು ಮಾಡಿದರೆ ಇದನ್ನು ನಾವು ಕರೆಕ್ಟಾಗಿ ಏನು ಮಾಡ್ಬೋದು ಅಂತ ಉತ್ತರವನ್ನು ಕಂಡುಕೊಳ್ಬೋದು. ಪ್ರತಿಪಾದನೆಯನ್ನು ಗಮನಿಸಿದಾಗ ಸಿಂಧೂ ನಾಗರಿಕತೆಯು ಪ್ರಪಂಚದ ಪ್ರಾಚೀನ ನಾಗರಿಕತೆಗಳಲ್ಲಿ ಒಂದಾಗಿದೆ. Yes, exactly right. ಇನ್ನು ಇದಕ್ಕೆ ಕಾರಣವನ್ನು ನಾವು ಗಮನಿಸಿದಾಗ ಇದು ಈಜಿಪ್ಟು, ಮೆಸೊಪೊಟೇಮಿಯಾ ಮತ್ತು ಚೀನಾ ನಾಗರಿಕತೆಗಳ ಸಮಕಾಲೀನ ನಾಗರಿಕತೆಯಾಗಿದೆ. ಇದು ಕೂಡ ಸರಿಯಾದಂಥ ಉತ್ತರವಾಗಿದೆ. ಅಂದರೆ ಪ್ರತಿಪಾದನೆ ಎಗೆ ಬಿ ಕಾರಣ ಏನಾಗಿದೆ ಅಂತ ಸಪೋರ್ಟ್ ಆಗಿದೆ. ಅಂದರೆ ಇದು ಎರಡೂ ಕೂಡ ಏನಾಗಿವೆ ಅಂತಂದ್ರೆ ಸರಿಯಾಗಿವೆ. ಹಾಗಾದರೆ ಇಲ್ಲಿ ಆಪ್ಷನ್ ಬಿ ಅನ್ನೋದು ಸರಿಯಾದಂಥ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ಸೊ ಅದು ಹೇಗೆ ಅಂತಂದರೆ ಎ ಮತ್ತು ಬಿಗಳೆರಡೂ ಕೂಡ ಸರಿಯಾಗಿವೆ. ಅದರ ಜೊತೆಗೆ ಇಲ್ಲಿ ಬಿಯು ಎನ ಸರಿಯಾದ ವಿವರಣೆಯಾಗಿದೆ. ಬಿ ಅನ್ನುವುದು ಕಾರಣ ಏನಿದೆಯಲ್ಲ, ಇದು ಎ ಪ್ರತಿಪಾದನೆಗೆ ಸರಿಯಾದಂಥ ವಿವರಣೆಯಾಗಿದ್ದರಿಂದ ಇಲ್ಲಿ ಸರಿಯಾದಂಥ ಆಪ್ಷನ್ ಯಾವುದಂತಾರೆ ಬಿ ಅನ್ನೋ ಆಪ್ಷನನ್ನು ನೀವು ಗುರುತಿಸಿದರೆ ನೀವು ಸಲೀಸಾಗಿ ಒಂದು ಅಂಕಗಳನ್ನು ಪಡೆದುಕೊಳ್ಬೋದು. ಸೊ ನಾಳೆ ವಾರ್ಷಿಕ ಪರೀಕ್ಷೆಯಲ್ಲಿ ಇದೇ ಪ್ಯಾಟರ್ನ್ ಒಳಗಡೆ ನಿಮಗೆ ಪ್ರಶ್ನೆ ಕೇಳ್ತಾನೆ, ಬಟ್ ಇದೇ ಪ್ರಶ್ನೆಯನ್ನು ಕೇಳಲ್ಲ ವಿದ್ಯಾರ್ಥಿಗಳೇ. ಇದೊಂದು ಮಾದರಿ ಪ್ರಶ್ನೆಯಾಗಿದೆ. ಈ ರೀತಿಯಾದಂಥ ಪ್ರಶ್ನೆಗಳನ್ನು ಕೇಳಬಹುದು. ಇನ್ನು ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅನ್ನುವ ಒಂದು ಪ್ರಶ್ನೆ ಇದೆ. ಹಾಗಾದರೆ ಇಲ್ಲಿ ಮೆಹೆಂಜೋದಾರೋ ಪದವು ಯಾವ ಭಾಷೆಯಿಂದ ಬಂದಿದೆ ಅನ್ನುವ ಒಂದು ಪ್ರಶ್ನೆಯನ್ನು ಕೇಳಿದ್ದಾನೆ. ಮೆಹೆಂಜೋದಾರೋ ಪದವು ಯಾವ ಭಾಷೆಯಿಂದ ಬಂದಿದೆ ಅಂತಂದರೆ ಇದು ಸಿಂಧಿ ಭಾಷೆ. ಈ ಮೆಹೆಂಜೋದಾರೋ ಅನ್ನೋ ಪದ ಯಾವ ಭಾಷೆಯಿಂದ ಬಂದಿದೆ ಅಂತಾರೆ ಸಿಂಧಿ ಅನ್ನೋ ಒಂದು ಭಾಷೆಯಿಂದ ಬಂದಿದೆ ವಿದ್ಯಾರ್ಥಿಗಳೇ. ಇನ್ನು ಪ್ರಶ್ನೆ ಮೂರು, ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಪದ ಅಥವಾ ಎರಡು ವಾಕ್ಯಗಳಲ್ಲಿ ಉತ್ತರಿಸಿ ಅನ್ನೋ ಒಂದು ಪ್ರಶ್ನೆ ಇದೆ. ಸಿಂಧೂ ಜನರ ಯಾವುದಾದರೂ ಎರಡು ವ್ಯಾಪಾರಿ ಕೇಂದ್ರಗಳನ್ನು ತಿಳಿಸಿ ಅನ್ನೋ ಒಂದು ಪ್ರಶ್ನೆಯನ್ನು ಕೇಳಿದ್ದಾನೆ. ಇದಕ್ಕೆ ಸರಿಯಾದಂಥ ಉತ್ತರವನ್ನು ಗಮನಿಸಿದಾಗ ಹರಪ್ಪ ಅನ್ನೋ ಒಂದು ಪ್ರದೇಶ ಆಗಿರ್ಬೋದು, ಲೋಥಾಲ್, ಕಾಲಿಬಂಗನ್, ರೋಪಾರ್ ಮತ್ತು ಸುರ್ಕೋಟಡ ಇನ್ನು ಹಲವಾರು ಪ್ರದೇಶಗಳು ಏನಾಗಿದ್ದು ಅಂತಾರೆ ಸಿಂಧೂ ಜನರ ಪ್ರಮುಖ ವ್ಯಾಪಾರಿ ಕೇಂದ್ರಗಳಾಗಿದ್ದವು. ಇದರೊಳಗಡೆ ನೀವು ಯಾವುದಾದರೂ ಎರಡು ಪ್ರದೇಶಗಳನ್ನು ಬರಿಬೋದು. ಇನ್ನು ಮುಂದಿನ ಪ್ರಶ್ನೆಯನ್ನು ಗಮನಿಸಿದಾಗ ಈ ಕೆಳಗಿನ ಪ್ರಶ್ನೆಗಳಿಗೆ ಹದಿನೈದರಿಂದ ಇಪ್ಪತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಅನ್ನೋ ಒಂದು ಪ್ರಶ್ನೆ ಇದೆ. ಇಲ್ಲಿ ಕೂಡ ಸಿಂಧೂ ನಾಗರಿಕತೆಯ ನಗರ ಯೋಜನೆಯನ್ನು ನಿರೂಪಿಸಿ ಅನ್ನೋ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಇದಕ್ಕೆ ನಾವು ಏನು ಬರಿಬೇಕು ಅಂತಂದರೆ ಈ ಕೆಲವೊಂದಷ್ಟು ಅಂಶಗಳನ್ನು ಆಧಾರವಾಗಿಟ್ಟುಕೊಂಡು ಈ ಪ್ರಶ್ನೆಗೆ ನೀವು ನಾನು ಹೇಳುವಂಥ ಈ ಕೆಲವೊಂದಷ್ಟು ಅಂಶಗಳನ್ನು ಎಕ್ಸ್ಪ್ಲೇನ್ ಮಾಡಿಬಿಡೋದಾಗ ಮಾತ್ರ ನಿಮಗೆ ಐದು ಅಂಕಗಳ ಪಡೆದುಕೊಳ್ಳೋದಕ್ಕೆ ಸಾಧ್ಯವಾಗ್ತದೆ. ಹಾಗಾದರೆ ಆ ಅಂಶಗಳು ಯಾವ್ಯಾವು ಅಂತಂದರೆ ಮೊದಲನೇದಾಗಿ ಬರೋದು ಬೀದಿಗಳು, ಎರಡನೇದಾಗಿ ಕಂಡುಬರುವುದು ಒಳಚರಂಡಿ ವ್ಯವಸ್ಥೆ ಹೇಗಿತ್ತು ಅನ್ನೋದ್ರ ಕುರಿತು ಬರೀಬೇಕು. ಇನ್ನು ಮೂರನೇದಾಗಿ ಸ್ನಾನದ ಕೊಳ ಆಗಿರ್ಬೋದು, ನಾಲ್ಕನೇದಾಗಿ ಉಗ್ರಾಣಗಳು, ಇನ್ನು ಐದನೇದಾಗಿ ಕಟ್ಟಡಗಳು. ಸೊ ಈ ಐದು ಅಂಶಗಳನ್ನು ಆಧಾರವಾಗಿಟ್ಟುಕೊಂಡು ನೀವು ಸಿಂಧೂ ನಾಗರಿಕತೆಯ ನಗರ ಯೋಜನೆಗಳ ಕುರಿತು ಬರೆದಾಗ ನಿಮಗೆ ಐದು ಅಂಕಗಳು ಲಭಿಸುತ್ತವೆ ವಿದ್ಯಾರ್ಥಿಗಳೇ. ಐದು ಅಂಕದ ಪ್ರಶ್ನೆಯನ್ನು ನಾನು ಆಲ್ರೆಡಿ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ಸೊ ವಿದ್ಯಾರ್ಥಿಗಳು ಅದನ್ನು ಹೇಗೆ ಬರೀಬೇಕು ಅನ್ನೋದ್ರ ಕುರಿತು ಕೂಡ ನಾನು ಮಾಹಿತಿಯನ್ನು ಒದಗಿಸಿದ್ದೇನೆ. ವಿದ್ಯಾರ್ಥಿಗಳು ಅದನ್ನು ಆ ವಿಡಿಯೋವನ್ನು ವೀಕ್ಷಣೆ ಮಾಡಿ. ಹಾಗೆ ಇನ್ನು ಈ ಕೆಳಗಿನ ಘಟನೆಗಳನ್ನು ಕಾಲಾನುಕ್ರಮದಲ್ಲಿ ಬರೆಯಿರಿ ಅನ್ನೋ ಒಂದು ಪ್ರಶ್ನೆ ಇದೆ. ಮೊದಲನೇದಾಗಿ ಬರೋದು ಭಾರತೀಯ ಸರ್ವೇಕ್ಷಣಾ ಇಲಾಖೆ ಸ್ಥಾಪನೆಯಾದದ್ದು. ಸೊ ಇದು ಸಾವಿರದ ಎಂಟುನೂರ ಅರವತ್ತೊಂದು ಸಾವಿರದ ಎಂಟುನೂರ ಅರವತ್ತೊಂದರಲ್ಲಿ. ಇನ್ನು ಹರಪ್ಪ ನಿವೇಶನ ಸಂಶೋಧನೆಯಾಗಿದ್ದು ಸಾವಿರದ ಒಂಬೈನೂರ ಇಪ್ಪತ್ತೊಂದು ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಹರಪ್ಪ ನಿವೇಶನ ಸಂಶೋಧನೆ ಆಯಿತು. ಇನ್ನು ಮೆಹೆಂಜೋದಾರೋ ನಿವೇಶನ ಸಂಶೋಧನೆಯಾಗಿದ್ದು ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಮೆಹೆಂಜೋದಾರೋ ನಿವೇಶನ ಸಂಶೋಧನೆ ಆಯಿತು. ಸೊ ಇವುಗಳನ್ನು ನಾವು ಗಮನಿಸಿದಾಗ ಇಲ್ಲಿ ಸಾವಿರದ ಎಂಟುನೂರ ಅರವತ್ತೊಂದು, ಸಾವಿರದ ಒಂಬೈನೂರ ಇಪ್ಪತ್ತೊಂದು, ಸಾವಿರದ ಒಂಬೈನೂರ ಇಪ್ಪತ್ತೆರಡು ಇವು ಕೂಡ ಏನದಾವ ಅಂತಾರೆ ಕಾಲಾನುಕ್ರಮದಲ್ಲಿ ಕರೆಕ್ಟಾಗಿ ಇವುಗಳನ್ನು ನಾವು ಜೋಡಿಸಬೇಕಾದ್ರೆ ಇಸ್ವಿಗಳನ್ನು ಆಧಾರವಾಗಿಟ್ಕೊಂಡು ಇವುಗಳನ್ನು ಜೋಡಿಸುವಂಥ ಒಂದು ಪ್ರಯತ್ನವನ್ನು ಮಾಡಬೇಕಾಗಿದೆ. ವಿದ್ಯಾರ್ಥಿಗಳೇ, ಇಂತಿಷ್ಟು ಇದು ಅಧ್ಯಾಯ ಮೂರು ಸಿಂಧೂ ನಾಗರಿಕತೆಯ ಅಧ್ಯಾಯದಲ್ಲಿ ಕಂಡುಬರುವ ಪರಿಷ್ಕೃತ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆ ಒಂದು ಮಾದರಿ ಪ್ರಶ್ನೆಗಳಾಗಿವೆ. ನಾವು ಮುಂದಿನ ವಿಡಿಯೋದಲ್ಲಿ ವೈದಿಕ ಸಂಸ್ಕೃತಿ ಈ ಅಧ್ಯಾಯದ ಕುರಿತು ಮುಂದಿನ ತರಗತಿಯಲ್ಲಿ ನಾವು ಆ ಪಾಠಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಯಾವಿದೆ ಅನ್ನೋದರ ಕುರಿತು ನಾವು ಕೂಲಂಕುಷವಾಗಿ ಅಧ್ಯಯನವನ್ನು ಮಾಡೋಣ ಎಂದು ಹೇಳುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ವಂದನೆಗಳು.